ಹಲೋ ವೀಕ್ಷಕರೇ, ಮತ್ತೊಂದು ವಿಡಿಯೋಗೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. ಹಾಗೆ ಬಿಗ್ ಬಾಸ್ ಸೀಸನ್ 11 ಮುಗಿದು ಒಂದು ತಿಂಗಳು ಆಗಕ್ಕೆ ಬಂತು. ಹಾಗೆ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದ ಮೇಲೆ ಸ್ಪರ್ಧಿಗಳು ಏನು ಮಾಡ್ತಿರ್ಬೋದು, ಹಾಗೆ ಅವರು ಮೂವಿಯಲ್ಲಿ ಅಥವಾ ಸೀರಿಯಲಲ್ಲಿ ಇಲ್ಲವ ರಿಯಾಲಿಟಿ ಶೋನಲ್ಲಿ ವರ್ಕ್ ಮಾಡ್ತಿದ್ದಾರಾ, ಇಲ್ಲ ಅಂದರೆ ಬಿಗ್ ಬಾಸ್ ಮುಗಿದ ಮೇಲೆ ವರ್ಕ್ ಮಾಡ್ತಿಲ್ವಾ ಅಂತ ಕೆಲ ಅಭಿಮಾನಿಗಳಿಗೆ ಕುತೂಹಲ ಇದ್ದೇ ಇರುತ್ತೆ. ಹಾಗೆ ಈ ವಿಡಿಯೋದಲ್ಲಿ ಬಿಗ್ ಬಾಸ್ ಮುಗಿದ ಮೇಲೆ ಯಾವ ಸ್ಪರ್ಧಿ ಏನು ಮಾಡ್ತಿದ್ದಾರೆ ಅಂತ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಕೊನೆಯವರೆಗೂ ನೋಡಿ. ಬಿಗ್ ಬಾಸ್ ಸೀಸನ್ 11ರ ವಿನ್ನರ್ hanumantha ಅವರು ಸದ್ಯಕ್ಕೆ ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ಗರ್ಲ್ಸ್ ವರ್ಸಸ್ ಬಾಯ್ಸ್ ಶೋನಲ್ಲಿ ಭಾಗವಹಿಸಿದ್ದಾರೆ. ಅವರಿಗೆ ತುಂಬಾನೇ ಮೂವಿ ಆಫರ್ಗಳು ಬಂದಿದ್ದಾವೆ. ಹಾಗೆ ಇನ್ನು ರಾಜಕೀಯಕ್ಕೆ ಕರೆ ಬಂದಿದೆ ಎಂದು ಹೇಳಲಾಗುತ್ತಿದೆ. ಇನ್ನು ಹನುಮಂತರು ಯಾವುದಕ್ಕೂ ಹೂ ಅಂತ ಹೇಳಿಲ್ಲ. ಹಾಗೆ ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ಗರ್ಲ್ಸ್ ವರ್ಸಸ್ ಬಾಯ್ಸ್ ಶೋ ಇಂದ ಹೊರಗೆ ಬರುತ್ತಾರೆ ಅಂತ ಹೇಳಲಾಗುತ್ತಿದೆ. ಇನ್ನು ಬಿಗ್ ಬಾಸ್ ಸೀಸನ್ 11ರ ರನ್ನರ್ ಅಪ್ ಆದ trivikram ಅವರು ಸದ್ಯಕ್ಕೆ ಸಿಸಿಎಲ್ ಅಲ್ಲಿ ಕ್ರಿಕೆಟ್ನಲ್ಲಿ ಆಟ ಆಡುತ್ತಿದ್ದಾರೆ. ಹಾಗೆ ಇವರಿಗೂ ತುಂಬಾನೇ ಮೂವಿ ಸೀರಿಯಲ್ ಆಫರ್ಗಳು ಬರ್ತಿದ್ದಾವೆ. ಆದರೂ ಸದ್ಯಕ್ಕೆ ಕ್ರಿಕೆಟ್ ಅಲ್ಲಿ ಗಮನ ಹರಿಸಿದ್ದಾರೆ. ಅದರ ಜೊತೆಗೆ ಕೆಲವು ಇಂಟರ್ವ್ಯೂಗಳನ್ನು ಕೊಡುತ್ತಿದ್ದಾರೆ, ಕೆಲವೊಂದು ಶೋಗಳಿಗೆ ಹೋಗುತ್ತಿದ್ದಾರೆ. ಒಂದು ಇಂಟರ್ವ್ಯೂನಲ್ಲಿ ಸೀರೆಯಲ್ಲಿ ಭವ್ಯಾಗೌಡಕ್ಕಿಂತ mokshitha pai ಅವರು ತುಂಬಾ ಚೆನ್ನಾಗಿ ಕಾಣ್ತಾರೆ ಅಂತ trivikram ಅವರು ಹೇಳಿದ್ದಾರೆ. ಇನ್ನು ಮೂರನೇ ಪ್ಲೇಸಿಗೆ ಬಂದ ರಜತ್ ಅವರು, ಇವರು ಗರ್ಲ್ಸ್ ವರ್ಸಸ್ ಬಾಯ್ಸ್ ಶೋಗೆ ಭಾಗವಹಿಸಿದ್ದಾರೆ. ನೀವೆಲ್ಲ ನೋಡಿರ್ತೀರಾ. ಇನ್ನು ಇವರಿಗೆ ತುಂಬಾ ಕಡೆಯಿಂದ ಆಫರ್ಗಳು ಬರ್ತಿದ್ದಾವೆ. ಆದರೆ ಅವರಿಗೆ ಸೂಟ್ ಆಗೋ ಪಾತ್ರಕ್ಕೆ ಆಕ್ಟಿಂಗ್ ಮಾಡುತ್ತೇನೆ ಎಂದು ಹೇಳಿದ್ದಾರಂತೆ. ಹಾಗೆ ನೆಗೆಟಿವ್ ರೋಲಿಗೆ ಅವರು ತುಂಬಾನೇ ಆದ್ಯತೆ ಕೊಡುತ್ತಿದ್ದಾರೆ ಎಂದು ಹೇಳಲಾಗುತ್ತಿದೆ. ಇನ್ನು ಫೋರ್ತ್ ಪ್ಲೇಸಲ್ಲಿ ಬಂದ mokshitha pai ಅವರು ಇವಾಗಲೇ ಮೂವಿ ರಿಲೀಸ್ ಆಗುವ ಹಂತದಲ್ಲಿದ್ದಾರೆ. ಮಿಡಲ್ ಕ್ಲಾಸ್ ರಾಮಾಯಣ ಮೂವಿಯಲ್ಲಿ ನಟನೆ ಮಾಡಿದ್ದಾರೆ. ಬಿಗ್ ಬಾಸ್ಗಿಂತ ಮೊದಲೇ ಈ ಮೂವಿಯನ್ನ ಮಾಡಿದ್ರು. ಬಟ್ ಒಂದು ಸಾಂಗ್ ಕಂಪ್ಲೀಟ್ ಆಗಿದ್ದಿಲ್ಲ ಅಂತೆ. ಬಿಗ್ ಬಾಸ್ ಮುಗ್ದ ಆದ್ಮೇಲೆ ಬಂದು ಒಂದು ಸಾಂಗ್ ಕಂಪ್ಲೀಟ್ ಮಾಡಿ ಇವಾಗ ಫುಲ್ ಮೂವಿ ಕಂಪ್ಲೀಟ್ ಆಗಿದೆ. ಇವಾಗ ರಿಲೀಸ್ ಹಂತದಲ್ಲಿದೆ ಅಂತಾನೆ ಹೇಳ್ಬೋದು. mokshitha pai ಅವರ ಮೊದಲ ಮೂವಿ. ಇವರಿಗೆ ಬಿಗ್ ಬಾಸ್ ಮುಗ್ದ ಮೇಲೆ ತುಂಬಾನೇ ಆಫರ್ಗಳು ಬರ್ತಿದಾವೆ ಮೂವೀಸ್ಗಳಿಂದ ಹಾಗೆ ಸೀರಿಯಲ್ಗಳಿಂದ ಅಂತ ಹೇಳಿದ್ದಾರೆ. ಹಾಗೆ ಒಳ್ಳೆ ಪ್ರಾಜೆಕ್ಟ್ ನೋಡಿ ಮೂವಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇನ್ನು ಫಿಫ್ತ್ ಪ್ಲೇಸ್ ಅಲ್ಲಿ ಇರೋದು ಮಂಜಣ್ಣ ಅವರು. ಬಿಗ್ ಬಾಸ್ ಮುಗ್ದ ಆದ್ಮೇಲೆ ಹೊಸ ಜೀವನ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ತುಂಬಾ ಜನ ಫ್ಯಾನ್ಸ್ ಆಗಿದ್ದಾರೆ ಮಂಜಣ್ಣ ಅವರಿಗೆ. ಇವರಿಗೂ ಅಷ್ಟೇ ನೆಗೆಟಿವ್ ಅಂಡ್ ಪಾಸಿಟಿವ್ ರೋಲ್ ಅಲ್ಲಿ ತುಂಬಾನೇ ಆಫರ್ಗಳು ಸಿಗ್ತಿದಾವೆ ಅಂತಾನೆ ಹೇಳಿದ್ದಾರೆ. ಇನ್ನು ಸಿಕ್ಸ್ತ್ ಪ್ಲೇಸ್ ಅಲ್ಲಿ ಇರೋದು bhavyagowda ಅವರು. ಗರ್ಲ್ಸ್ ವರ್ಸಸ್ ಬಾಯ್ ಶೋಗೆ ಬರ್ಬೇಕಾಗಿತ್ತು, ಅವ್ರ ಹೆಲ್ತ್ ಇಶ್ಯೂ ಇಂದ ಅವ್ರು ಬಂದಿಲ್ಲ ಅಷ್ಟೇ. ಹಾಗೆ ಇವರಿಗೂ ಅಷ್ಟೇ ತುಂಬಾ ರಿಯಾಲಿಟಿ ಶೋಗಳು, ಸೀರಿಯಲ್ ಮತ್ತೆ ಮೂವಿಗಳಿಂದ ತುಂಬಾನೇ ಆಫರ್ ಬರ್ತಿದೆ ಅಂತೆ. ಒಳ್ಳೆ ಸ್ಟೋರಿ ನೋಡಿ ಇವರು ಮೂವಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇನ್ನು ಗೌತಮಿ ಜಾಧವ್ ಅವರು, ಇವರಿಗೂ ತುಂಬಾನೇ ಆಫರ್ ಬಂದಿದೆ. ಆದ್ರೆ ಗೌತಮಿ ಜಾಧವ್ ಅವರು ಸದ್ಯಕ್ಕೆ ಯಾವುದು ಪ್ರಾಜೆಕ್ಟ್ ಒಪ್ಕೊಂಡಿಲ್ಲ, ಫ್ಯಾಮಿಲಿಗೆ ಟೈಮ್ ಕೊಡಬೇಕು ಅಂತ ಹೇಳಿದಾರಂತೆ. ಇನ್ನು ಧನರಾಜ್ ಅವರು ಗರ್ಲ್ಸ್ ವರ್ಸಸ್ ಬಾಯ್ಸ್ ಶೋನಲ್ಲಿ ಇದ್ದಾರೆ. ಇವರಿಗೂ ತುಂಬಾನೇ ಆಫರ್ಗಳು ಬರ್ತಿದೆ ಅಂತ ಹೇಳ್ತಿದ್ದಾರೆ. ಹಾಗೆ ಕಾಮಿಡಿ ರೋಲ್ಗೆ ತುಂಬಾನೇ ಆಫರ್ಗಳು ಬರ್ತಿದ್ದಾವೆ ಅಂತ ಧನರಾಜ್ ಅವರು ಹೇಳಿದ್ದಾರೆ. ಇನ್ನು ಶೋಭಾ ಶೆಟ್ಟಿ, ಐಶ್ವರ್ಯ, ಚೈತ್ರ ಕುಂದಾಪುರ ಇವರಿಗೂ ಅಷ್ಟೇ ಸೀರಿಯಲ್ ಮೂವಿಯಲ್ಲಿ ಆಫರ್ ಬರ್ತಿದೆ. ಬಟ್ ಇವರು ರಿಯಾಲಿಟಿ ಶೋನ ಒಪ್ಕೊಂಡು ಈ ಶೋನಲ್ಲೇ ಮಾಡ್ತಿದ್ದಾರೆ.
ಸೊ ಇದ್ರ ಜೊತೆ ಇವರು ಮೂವಿಯಲ್ಲೂ ಆಕ್ಟಿಂಗ್ ಮಾಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ಇನ್ನು ಕೀರ್ತಿರಾಜ್, ಅನುಷಾ ಅವರು ಮೂವಿಯಲ್ಲಿ ನಟನೆ ಮಾಡುತ್ತಿದ್ದಾರೆ. ಬೆಣ್ಣೆ ಶಾಂತಕ್ಕ ಅಂತ ಫೇಮಸ್ ಆದ ಹಂಸ ಅವರು ಸೀರಿಯಲ್ ಅಲ್ಲಿ ಆಕ್ಟಿಂಗ್ ಮಾಡ್ತಿದ್ದಾರೆ. ಆದಷ್ಟು ಬೇಗ ಅವರು ಸ್ಮಾಲ್ ಸ್ಕ್ರೀನ್ ಅಲ್ಲಿ ಬರ್ತಾರೆ. ಹಾಗೆ ಲಾಯರ್ ಜಗದೀಶ್ ಅವರು ಗರ್ಲ್ಸ್ ವರ್ಸಸ್ ಬಾಯ್ಸ್ ಶೋನಲ್ಲಿ ಇರಬೇಕಾಗಿತ್ತು, ಅವರು ಸ್ವಲ್ಪ ಜಗಳ ಆಗಿ ಜೈಲಿಗೆ ಹೋಗಿದ್ದಾರೆ ಅಂತಾನೆ ಹೇಳ್ಬೋದು. ಇನ್ನು ಶಿಶಿರ್ ಅವರು, ಅವರಿಗೂ ಮೂವಿಯಲ್ಲಿ ಆಫರ್ ಬಂದಿದೆ, ಅವರು ಮೂವಿ ಮಾಡ್ತಿದ್ದಾರೆ. ಆದಷ್ಟು ಬೇಗ ಅವರು ಬಿಗ್ ಸ್ಕ್ರೀನ್ ಅಲ್ಲಿ ಬರ್ತಾರೆ ಅಂತಾನೆ ಹೇಳ್ಬೋದು. ಬಿಗ್ ಬಾಸ್ ಮುಗ್ದಾದ್ಮೇಲೆ ಬಿಗ್ ಬಾಸ್ ಸೀಸನ್ 11ರ ಸ್ಪರ್ಧಿಗಳ ಎಲ್ಲರ ಜೀವನ ಬದಲಾವಣೆ ಆಗಿದೆ ಅಂತಾನೆ ಹೇಳ್ಬೋದು. ಯಾರೆಲ್ಲ ಬಿಗ್ ಬಾಸ್ನ ಮಿಸ್ ಮಾಡ್ಕೊಳ್ತಿದ್ದೀರಾ ಅಂತ ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಫೇವರೇಟ್ ಸ್ಪರ್ಧಿ ಯಾರಾಗಿದ್ರು ಬಿಗ್ ಬಾಸ್ ಸೀಸನ್ 11ರಲ್ಲಿ ಅಂತ ಕಮೆಂಟ್ ಮಾಡಿ ತಿಳಿಸಿ.